ಹರೇ ಕೃಷ್ಣ. ರಂಗ ಬಾರೋ ನರಸಿಂಗ ಬಾರೋ, ಅಂಗಜನಯ್ಯ ಕೊನೇರಿ ತಿಮ್ಮ ಬಾರೋ. ರಂಗ ಬಾರೋ ನರಸಿಂಗ ಬಾರೋ, ಅಂಗಜನಯ್ಯ ಕೊನೇರಿ ತಿಮ್ಮ ಬಾರೋ. ಸಾಸಿರ ಮೂರುತಿ ವಾಸವ ವಂದನೆ, ಸಾಸಿರ ನಾಮದೊಡೆಯನೆ. ಸಾಸಿರ ನಾಮದೊಡೆಯನೆ ನರಹರಿ ಕೇಶವನ ನಮ್ಮ ಮನೆ ದೈವ. ರಂಗ ಬಾರೋ ನರಸಿಂಗ ಬಾರೋ, ಅಂಗಜನಯ್ಯ ಕೊನೇರಿ ತಿಮ್ಮ ಬಾರೋ. ವಾರಣ ವಂದನೆ ಕಾರುಣ್ಯ ರೂಪನೆ, ಪುರಾಣಗಳಲ್ಲಿ ಪೊಗಳುವ, ಪುರಾಣಗಳಲ್ಲಿ ಪೊಗಳುವ ನರಹರಿ ನಾರಾಯಣ ನಮ್ಮ ಮನೆ ದೈವ. ರಂಗ ಬಾರೋ ನರಸಿಂಗ ಬಾರೋ, ಅಂಗಜನಯ್ಯ ಕೊನೇರಿ ತಿಮ್ಮ ಬಾರೋ. ಯಾದವ ಕುಲದಲ್ಲಿ ಸಾಧುಗಳರಸನೆ, ಭೇದಿಸಿದನುಜರ ಗೆಲಿದನೆ, ಭೇದಿಸಿದನುಜರ ಗೆಲಿದನೆ ನರಹರಿ ಮಾಧವ ನಮ್ಮ ಮನೆ ದೈವ. ದೇವೇಂದ್ರ ಮಳೆಗೆರೆಯೇ ಗೋವರ್ಧನಗಿರಿಯತ್ತಿ, ಆ ಗಿರಿಯ ಶ್ರೀಕೃಷ್ಣ ಕೊಡೆ ಮಾಡಿ, ಆ ಗಿರಿಯ ಶ್ರೀಕೃಷ್ಣ ಕೊಡೆ ಮಾಡಿ ಕಾಯ್ದನೆ ಗೋವಿಂದ ನಮ್ಮ ಮನೆ ದೈವ. ರಂಗಬಾರೋ ನರಸಿಂಗಬಾರೋ, ಅಂಗಜನಯ್ಯ ಕೊನೇರಿ ತಿಮ್ಮ ಬಾರೋ. ಸೃಷ್ಟಿಗೆ ಕರ್ತನೆ ದುಷ್ಟ ಕಂಸನ ಗೆಲಿದು ಶಿಷ್ಯ ಪರಿಪಾಲ ನೆನೆಸಿದ, ಶಿಷ್ಟ ಪರಿಪಾಲ ನೆನೆಸಿದ ನರಹರಿ ವಿಷ್ಣುವೇ ನಮ್ಮ ಮನೆ ದೈವ. ಮಧುವೆಂಬೋ ದೈತ್ಯನ ಮುದದಿಂದ ಗೆಲಿದನೆ ವಿದುರನ ಮನೆಯಲ್ಲಿ ನಲಿದುಂಡ, ವಿದುರನ ಮನೆಯಲ್ಲಿ ನಲಿದುಂಡ ನರಹರಿ ಮಧುಸೂದನ ನಮ್ಮ ಮನೆ ದೈವ. ರಂಗಬಾರೋ ನರಸಿಂಗಬಾರೋ, ಅಂಗಜನಯ್ಯ ಕೊನೇರಿ ತಿಮ್ಮ ಬಾರೋ. ಚಕ್ರವ ಪಿಡಿದನೆ ಭೂಚಕ್ರವ ಗೆಲಿದನೆ ಅಕ್ರೂರನೊಡನೆ ಮಧುರೆಗೆ, ಅಕ್ರೂರನೊಡನೆ ಮಧುರೆಗೆ ಪೋದ ತ್ರಿವಿಕ್ರಮ ನಮ್ಮ ಮನೆ ದೈವ. ಸಾಮವನೋದುತ್ತ ದಾನವ ಬೇಡುತ್ತ ನಾಮದ ಮಹಿಮೆ ಪೊಗಳುತ್ತ, ನಾಮದ ಮಹಿಮೆ ಪೊಗಳುತ್ತ ನರಹರಿ ವಾಮನ ನಮ್ಮ ಮನೆ ದೈವ. ರಂಗ ಬಾರೋ ನರಸಿಂಗ ಬಾರೋ, ಅಂಗಜನಯ್ಯ ಕೊನೇರಿ ತಿಮ್ಮ ಬಾರೋ. ಶ್ರೀಧರ ಎನಿಸಿದ ಶ್ರೀವತ್ಸಲಾಂಛನ ಶ್ರೀಧರ ಗೋಪೀತನಯನೇ, ಶ್ರೀಧರ ಗೋಪೀತನಯನೇ ನರಹರಿ ಶ್ರೀಧರ ನಮ್ಮ ಮನೆ ದೈವ. ಋಷಿಜನ ವಂದನೆ ಬಿಸಜನಾಭನೆ ದೇವ, ಋಷಿ ಜನರಿಗೆಲ್ಲ ಅಭಯವ, ಋಷಿ ಜನರಿಗೆಲ್ಲ ಅಭಯವ ಕೊಡುವೋನೆ ಋಷಿಕೇಶ ನಮ್ಮ ಮನೆ ದೈವ. ರಂಗ ಬಾರೋ ನರಸಿಂಗ ಬಾರೋ, ಅಂಗಜನಯ್ಯ ಕೊನೇರಿ ತಿಮ್ಮ ಬಾರೋ. ಪದುಮ ಸಂಭವ ಪೀತ ಪದುಮ ದಾಮೋದರ, ಪದುಮದಿಂದ ಭಯವ ಕೊಡುವೋನೆ, ಪದುಮದಿಂದ ಭಯವ ಕೊಡುವೋನೆ ನರಹರಿ ಪದುಮನಾಭನೆ ನಮ್ಮ ಮನೆ ದೈವ. ನಾಮದ ಮಹಿಮೆಯ ಪ್ರೇಮದಿ ಪೊಗಳಲು ಕಾಮಿತಾರ್ಥಗಳ ಕೊಡುವೋನೆ, ಕಾಮಿತಾರ್ಥಗಳ ಕೊಡುವೋನೆ ನರಹರಿ ದಾಮೋದರ ನಮ್ಮ ಮನೆ ದೈವ. ರಂಗ ಬಾರೋ ನರಸಿಂಗ ಬಾರೋ, ಅಂಗಜನಯ್ಯ ಕೊನೇರಿ ತಿಮ್ಮ ಬಾರೋ. ಸಂಕಟಗಳ ತರಿವೋನೆ ಪಂಕಜನಾಭನೆ, ಶಂಖೆ ಇಲ್ಲದೆ ಅಸುರರ, ಶಂಖೆ ಇಲ್ಲದೆ ಅಸುರರ ಸಂಹರಿಸಿದ ಸಂಕರ್ಷಣ ನಮ್ಮ ಮನೆ ದೈವ. ವಾಸುದೇವತನಯನೇ ಶಿಶುಪಾಲನ ಗೆಲಿದನೆ, ವಶವ ಮಾಡಿದೆಯೋ ತ್ರಿಪುರರ, ವಶವ ಮಾಡಿದೆಯೋ ತ್ರಿಪುರರ ನರಹರಿ ವಾಸುದೇವ ನಮ್ಮ ಮನೆ ದೈವ. ರಂಗ ಬಾರೋ ನರಸಿಂಗ ಬಾರೋ, ಅಂಗಜನಯ್ಯ ಕೊನೇರಿ ತಿಮ್ಮ ಬಾರೋ. ಶುದ್ಧ ಸ್ವರೂಪನೆ ಶುದ್ಧ ಭಕ್ತರನು ಸಲಹಯ್ಯ, ಹದ್ದು ವಾಹನನಾದ ದೇವನೇ, ಹದ್ದು ವಾಹನನಾದ ದೇವನೇ ನರಹರಿ ಪ್ರದ್ಯುಮ್ನ ನಮ್ಮ ಮನೆ ದೈವ. ವನಜಲೋಚನೆ ಹರಿ ವಿನಯ ಉಳ್ಳವನೇ, ಧ್ವನಿ ಕೇಳಿ ಬಂದ ಕುಬುಜೆಯ, ಧ್ವನಿ ಕೇಳಿ ಬಂದ ಕುಬುಜೆಯ ನರಹರಿ ಅನಿರುದ್ಧ ನಮ್ಮ ಮನೆ ದೈವ. ರಂಗ ಬಾರೋ ನರಸಿಂಗ ಬಾರೋ, ಅಂಗಜನಯ್ಯ ಕೊನೇರಿ ತಿಮ್ಮ ಬಾರೋ. ಪಾರಿಜಾತದ ಹೂವ ನಾರಿಗೆ ಇತ್ತನೆ, ವೀರದಾನವರ ಗೆಲಿದನೆ, ವೀರದಾನವರ ಗೆಲಿದನೆ ನರಹರಿ ಪುರುಷೋತ್ತಮ ನಮ್ಮ ಮನೆ ದೈವ. ಅಕ್ಷಯ ಪದವೀವ ಪಕ್ಷಿ ವಾಹನ ಸ್ವಾಮಿ, ಕುಕ್ಷಿಯೋಳಿರೇಳು ಭುವನವ, ಕುಕ್ಷಿಯೋಳಿರೇಳು ಭುವನವ ನಾಳಿದ ಅಧೋಕ್ಷಜ ನಮ್ಮ ಮನೆ ದೈವ. ರಂಗ ಬಾರೋ ನರಸಿಂಗ ಬಾರೋ, ಅಂಗಜನಯ್ಯ ಕೊನೇರಿ ತಿಮ್ಮ ಬಾರೋ. ನರಕಾಸೂರನ ಕೊಂದು ಹಿರಣ್ಯನ ಮರ್ದಿಸಿ, ಕರುಳ ಬಗೆದು ವನಮಾಲೆ ಹಾಕಿ, ಕರುಳ ಬಗೆದು ವನಮಾಲೆ ಹಾಕಿದ ಹರಿ ನರಸಿಂಹನೆ ನಮ್ಮ ಮನೆ ದೈವ. ಅಚ್ಯುತಾನಂತನೆ ಸಚ್ಚಿದಾನಂದನೆ ಮಚ್ಛಾವತಾರದಿ ನಲಿದನೆ, ಮಚ್ಛಾವತಾರದಿ ನಲಿದನೆ ನರಹರಿ ಅಚ್ಯುತ ನಮ್ಮ ಮನೆ ದೈವ. ರಂಗ ಬಾರೋ ನರಸಿಂಗ ಬಾರೋ, ಅಂಗಜನಯ್ಯ ಕೊನೇರಿ ತಿಮ್ಮ ಬಾರೋ. ಜಾನಕಿ ರಮಣನೆ ದಾನವಾಂತಕನೇ, ದೀನ ರಕ್ಷಕನೇ ಸಲಹಯ್ಯ, ದೀನ ರಕ್ಷಕನೇ ಸಲಹಯ್ಯ ನರಹರಿ ಜನಾರ್ದನ ನಮ್ಮ ಮನೆ ದೈವ. ಅಪರಿಮಿತ ಮಹಿಮನೆ ವಿಪರೀತ ಚರಿತನೆ, ಗುಪಿತ ವೇಷಗಳ ತಾಳಿದನೆ, ಗುಪಿತ ವೇಷಗಳ ತಾಳಿದ ನರಹರಿ ಉಪೇಂದ್ರ ನಮ್ಮ ಮನೆ ದೈವ. ರಂಗ ಬಾರೋ ನರಸಿಂಗ ಅಂಗಜನಯ್ಯ ಕೊನೇರಿ ತಿಮ್ಮ ಬಾರೋ. ಹರನ ಭಸ್ಮಾಸುರನು ಮರಳಿ ಬೆನ್ನತ್ತಲು ತರುಣಿ ರೂಪವನು ತಾಳಿದನೆ. ತರುಣಿ ರೂಪವನು ತಾಳಿದ ನರಹರಿ ಶ್ರೀಹರಿಯೇ ನಮ್ಮ ಮನೆ ದೈವ. ಕೃಷ್ಣಾವತಾರದಲ್ಲಿ ದುಷ್ಟರ ಗೆಲಿದನೆ ವೃಷ್ಣಿಯರ ಕುಲ ತಿಲಕನೆ. ವೃಷ್ಣಿಯರ ಕುಲ ತಿಲಕನೆ ನರಹರಿ ಶ್ರೀಕೃಷ್ಣನೇ ನಮ್ಮ ಮನೆ ದೈವ. ರಂಗ ಬಾರೋ ನರಸಿಂಗ ಬಾರೋ ಅಂಗಜನಯ್ಯ ಕೊನೇರಿ ತಿಮ್ಮ ಬಾರೋ. 24 ನಾಮಂಗಳ ಪಾಡುವೆನು ಅಪ್ಪ ಕೇಶವನ ಚರಿತೆಯನು. ಅಪ್ಪ ಕೇಶವನ ಚರಿತೆಯನು ಪಾಡಲು ಒಪ್ಪಿಸಿಕೊಳ್ಳುವ ಹಯವದನ. 24 ನಾಮಂಗಳ ಪಾಡುವೆನು ಅಪ್ಪ ಕೇಶವನ ಚರಿತೆಯನು. ಅಪ್ಪ ಕೇಶವನ ಚರಿತೆಯನು ಪಾಡಲು ಒಪ್ಪಿಸಿಕೊಳ್ಳುವ ಹಯವದನ. ರಂಗ ಬಾರೋ ನರಸಿಂಗ ಬಾರೋ ಅಂಗಜನಯ್ಯ ಕೊನೇರಿ ತಿಮ್ಮ ಬಾರೋ. ರಂಗ ಬಾರೋ ನರಸಿಂಗ ಬಾರೋ ಅಂಗಜನಯ್ಯ ಕೊನೇರಿ ತಿಮ್ಮ ಬಾರೋ. ಅಂಗಜನಯ್ಯ ಕೊನೇರಿ ತಿಮ್ಮ ಬಾರೋ. ಅಂಗಜನಯ್ಯ ಕೊನೇರಿ ತಿಮ್ಮ ಬಾರೋ.